ನಮಸ್ಕಾರ ಫ್ರೆಂಡ್ಸ್, ಮಿಷನ್ ಕನ್ನಡ ಕಸ್ತೂರಿ ಈ ಕಾರ್ಯಕ್ರಮ ಅಕ್ಟೋಬರ್ ಐದರಿಂದ ಅಕ್ಟೋಬರ್ ಹನ್ನೊಂದರವರೆಗೂ ನೀವು ಯೂಟ್ಯೂಬಲ್ಲಿ ಲೈವ್ ಕ್ಲಾಸಸ್ಗಳನ್ನು ವೀಕ್ಷಿಸಿದ್ದೀರಿ. ಸೊ ಅದೇ ಥರದಿಂದ ಕನ್ನಡ ಮೀಡಿಯಮಲ್ಲೇ ಮಟೀರಿಯಲ್ಗಳು, ಕನ್ನಡ ಮೀಡಿಯಮಲ್ಲೇ ಕ್ಲಾಸಸ್ಸು ಮತ್ತು ಕನ್ನಡ ಮೀಡಿಯಮಲ್ಲೇ ಟೆಸ್ಟ್ ಸೀರೀಸು ಮತ್ತು ಕನ್ನಡ ಮೀಡಿಯಮಲ್ಲೇ ಎಕ್ಸ್ಪ್ಲನೇಷನ್ಸ್ ಕೊಟ್ಟರೆ ಹೇಗಿರುತ್ತೆ? ಸೊ ಭಾಳಷ್ಟು ಜನ ಮಾರ್ಕೆಟಲ್ಲಿ ಸರ್ ನಿಮ್ಮದು ಮಟೀರಿಯಲ್ ಇಂಗ್ಲೀಷಲ್ಲಿ ಕ್ವಾಲಿಟಿ ಇದೆ, ಬಟ್ ಕನ್ನಡ ಮೀಡಿಯಮಲ್ಲಿ ನೀವು ಇನ್ನೂ ನಮ್ಗೆ ಯಾಕೆ ನೀವು ಪ್ರೊವೈಡ್ ಮಾಡ್ತಿಲ್ಲ ಅಂತ ಕೇಳಿದರು. ಸೊ ಹಾಗಾಗಿ ನಾವು ಇದನ್ನು ಚಾಲೆಂಜಾಗಿ ತಗೊಂಡು ಎಲ್ಲವನ್ನೂ ಕನ್ನಡದಲ್ಲೇ ಮಾಡಬೇಕು ಅಂತ ನಮ್ಮ ಮಟೀರಿಯಲ್ ತುಂಬ ಕ್ವಾಲಿಟಿ ಇಂಗ್ಲೀಷ್ ಮೀಡಿಯಮಲ್ಲಿ ಅವೈಲೇಬಲ್ ಇದೆ ಮಾರ್ಕೆಟಲ್ಲಿ. ತಾವೆಲ್ಲ ನೋಡಿದ್ದೀರಾ, ತಾವೆಲ್ಲ ರಿಸಲ್ಟ್ಸು ನೋಡಿದ್ದೀರಾ. ಪ್ರತಿ ವರ್ಷ ಕೆ ಎಸ್ ಅಲ್ಲಿ one third of the results ಬರುತ್ತೆ ಅಂತಂದರೆ ತಪ್ಪಾಗಲಿಕ್ಕೆ. ಸೊ ಹಾಗಾಗಿ ಈ ಬ್ಯಾಕ್ಗ್ರೌಂಡನ್ನು ಇಟ್ಕೊಂಡು ನಾವೇನು ವಿಚಾರ ಮಾಡಿದ್ದೀವಿ ಅಂದರೆ ಕನ್ನಡ ಮೀಡಿಯಮಲ್ಲೇ ಕಂಪ್ಲೀಟನ್ನು ಮಾಡಬೇಕು. ಸೊ ಮೊದಲನೇ ಹಂತವಾಗಿ ಗ್ರೂಪ್ ಸಿ ಮತ್ತು ಪಿ ಎಸ್ ಐ ಕ್ಲಾಸಸ್ಗಳು ಕನ್ನಡ ಮೀಡಿಯಮಲ್ಲಿ ಕಂಡಕ್ಟ್ ಮಾಡೋಕ್ಕೆ ಶುರು ಮಾಡ್ತಾ ಇದ್ದೀವಿ. ಇದೇ ನವೆಂಬರ್ ಮೂರನೇ ತಾರೀಕಿಂದ ಕನ್ನಡ ಮೀಡಿಯಮಲ್ಲಿ ಕಂಪ್ಲೀಟ್ ಕ್ಲಾಸಸ್ಗಳನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಸಪ್ರೇಟ್ ಕನ್ನಡ ಟೀಮ್ ಅಂತಲೇ ಮಾಡಿದ್ದೀವಿ. ಅವರು ನಿಮಗೆ complete mentoring, one to one mentoring ಕೊಡ್ತಾರೆ, ಕಂಪ್ಲೀಟ್ ಕನ್ನಡದಲ್ಲಿ ಮಟೀರಿಯಲ್ ಕೊಡ್ತಾರೆ, ಪ್ಲಸ್ ಕ್ಲಾಸ್ ನೋಟ್ಸ್ಗಳನ್ನು ಕೊಡ್ತಾರೆ, ಪ್ಲಸ್ ಕನ್ನಡ ಮೀಡಿಯಮಲ್ಲಿ ಟೆಸ್ಟ್ ಸೀರೀಸ್ ಕೊಡ್ತಾರೆ. ಯಾಕಂದರೆ ಇವರೆಲ್ಲರೂ ಕನ್ನಡ ಮೀಡಿಯಮಲ್ಲಿ U P S C, K P S C exam ಬರೆದಿರೋರು. So ಇವರು ನಿಮಗೆ ಮೆಂಟರ್ ಆಗಿ ಗೈಡ್ ಮಾಡ್ತಾ ಹೋಗ್ತಾರೆ. ಸೊ ಈ ಕ್ಲಾಸಸ್ಗಳು ತಗೊಂಡು ತಾವು ಸೀರಿಯಸ್ ಆಗಿ ಪ್ರಿಪೇರ್ ಮಾಡಿದರೆ ಡೆಫಿನೆಟ್ ಆಗಿ ಒಂದೇ ಅಟೆಂಪ್ಟಲ್ಲಿ ನೀವು ಲಿಸ್ಟಲ್ಲಿ ಇರ್ಬೋದು. ಸಾಕಷ್ಟು ಜನ ಇಲ್ಲಿ ಪ್ರಿಪ್ರೇಷನ್ಗೆ ಬಂದವರು ಡಿವಿಯೇಟ್ ಆಗ್ತೀರಾ. ಸೊ ಹಾಗಾಗಿ ಈ ಫೋಕಸ್ಡ್ ಆಗಿ ಪ್ರಿಪೇರ್ ಮಾಡಿದ್ರೆ definitely okay, all the best. ನೀವು ಹೆಚ್ಚಿನ ಮಾಹಿತಿಗಾಗಿ ಕೆಳಗಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ. ಮತ್ತು ಏನಾದರೂ ಡೌಟ್ಸ್ಗಳಿದ್ದರೆ ಕನ್ನಡ ಮೀಡಿಯಮ್ ಅವ್ರಿಗೆ ಕ್ರೆಡೆನ್ಸು ಈಗ launch. Okay, all the best, thank you.